Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದ ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಮರಾಠಿ ಹಾಗೂ ಪ್ರೌಢಶಾಲೆಯ ಸೊಲ್ಲಾಪುರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಇತ್ತೀಚೆಗೆ ಜರುಗಿತು. ಈ ಅಂಗವಾಗಿ ಬಹುಮಾನ ವಿತರಣಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದಚಂದವಾಗಿ ಮತ್ತು ಆಕರ್ಷಕವಾಗಿ ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಅನಿಲ್ ಭೂಸನ್ನವರ್, ಅಧ್ಯಕ್ಷರು S D M C K H P S ಮತ್ತು ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಸೊಲ್ಲಾಪುರ್, ದಿಲೀಪ್ ಮುಗುಳಿ, ಅಧ್ಯಕ್ಷರು S D M C M H P S Solapur. ದೀಪ ಪ್ರಜ್ವಲನೆ ಶ್ರೀಮತಿ ವಂದನಾ ನಾಯ್ಕ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್, ಶ್ರೀ ಅಶೋಕ್ ಮಸ್ತಿ, ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಸೊಲ್ಲಾಪುರ್. ಹಿರಿಯರಾದ ಮತ್ತು ಗಣ್ಯಮಾನ್ಯರಾದಂಥ ಭರ್ಮಕೋತ್ ಶಶಿರಾಜ್ ಪಾಟೀಲ್, ರಾಜು ಕೋರಿ, ಮಹಾದೇವ್ ಕ್ಷೀರ್ಸಾಗರ್, ವಿಜಯ್ ತೋಡ್ಕರ್, ಅನಿಲ್ ಖನಾಯಿ, ಅದೇ ರೀತಿ ಹಿರಿಯರಾದಂಥ ಅಜಿತ್ ಧನ್ಗರ್, ಸಿಕಂದರ್ ರಣಮಲ್ಲಿ, ವೀರಭದ್ರಯ್ಯ ಹಿರೇಮಠ್, ವಿಶ್ವನಾಥ್ ತೋಡ್ಕರ್, ಸದಾಶಿವ್ ನೆವಡೆ, ರಾವ್ಸಾಹೇಬ್ ಕುಲಕರ್ಣಿ, ಮಲಗೌಡ ಪಾಟೀಲ್, ಎಸ್ ಎಸ್ ಖೌನೆ, ಈ ರೀತಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು. ಗೌರವಾನ್ವಿತ ಅತಿಥಿಗಳು ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀಮತಿ ಅರ್ಚನಾ ತಳವಾರ್, ಶ್ರೀಮತಿ ಸುರೇಖಾ ಚೌಲೆ, ಕಾಕಾಸಾಹೇಬ್ ಟಕಪ್ಪಗೋಳ್, ಬಸೀರ್ ಸುತಾರ್, ಅರುಣ್ ಖನಾಯಿ, ಶ್ರೀಮತಿ ಬಿಸ್ಮಿಲ್ಲಾ ಮಸ್ತೋಳಿ, ಶ್ರೀಮತಿ ಸುನೀತಾ ಬಾಗಿ, ಶ್ರೀಮತಿ ಅಶ್ವಿನಿ ಮಸ್ತಿ, ಶ್ರೀಮತಿ ಮಾಯಾಶ್ರೀ ಕಾಂಬ್ಳೆ, ಶಬ್ಬೀರ್ ಮದರ್ ಖಾನ್, ಶ್ರೀಮತಿ ವೈಜಯಂತಿ ಶೇಲಾರ್, ಫತೇ ಸಿಂಗ್ ಸಾಳುಂಕೆ ಪಾಟೀಲ್, ಶ್ರೀಮತಿ ಗಂಗವ್ವ ಕಾಂಬ್ಳೆ, ಶ್ರೀಮತಿ ನಿಂಬಕ್ಕ ಮುಸಾಯಿ ಪೂಜಾರಿ ಪಾಟೀಲ್, ಶ್ರೀ ವಿಶ್ವನಾಥ್ ಖನಾಯಿ. ಕನ್ನಡ ಮತ್ತು ಮರಾಠಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅನಿಲ್ ಬೋಸನ್ನವರ ಅಧ್ಯಕ್ಷರು, ಶಿವಾನಂದ ಮಸ್ತಿ ಉಪಾಧ್ಯಕ್ಷರು ಕೆ ಎಚ್ ಪಿ ಎಸ್, ದಿಲೀಪ್ ಮುಗುಳಿ ಅಧ್ಯಕ್ಷರು, ಅಶೋಕ್ ದೇಸಾಯಿ ಉಪಾಧ್ಯಕ್ಷರು M H P S, S D M C ಎಲ್ಲ ಸರ್ವ ಸದಸ್ಯರು ಕೆ ಎಚ್ ಪಿ ಎಸ್ ಮತ್ತು ಎಂ ಎಚ್ ಪಿ ಎಸ್. ಅದೇ ರೀತಿ ದೀಪಕ್ ಪಾಂಡವ್ ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ, ಶ್ರೀಮತಿ ಪಿ ಎಸ್ ಇಂಗ್ಳೆ ಮುಖ್ಯೋಪಾಧ್ಯಾಯನಿಯರು K H P S, Shrimati U S Ghatge ಮುಖ್ಯೋಪಾಧ್ಯಾಯರು M H P S Solapur. ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದದವರು, ಪಾಲಕರು ಹಾಗೂ ಗ್ರಾಮಸ್ಥರು, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದವು. TEJ PRABHU NEWS, Solapur.